ಇವತ್ತು ಪೂರಿ ಮಾಡಿ ಸಾಗು ಮಾಡ್ತಾಯಿದ್ದೀನಿ. ಫಸ್ಟ್ ಪೂರಿಗೆ ಹಿಟ್ಟು ತಂದಿದ್ದೀನಿ. ಕಾಲು ಕಾಲು ಕೆ ಜಿಯ ಗೋಧಿ ಹಿಟ್ಟು ತಂದಿದ್ದೀನಿ, ಕಾಲು ಕೆ ಜಿ ಮೈದಾ ತಂದಿದ್ದೀನಿ. ಎರಡು ಮಿಕ್ಸ್ ಮಾಡಿ ಮಾಡಿದರೆ ಚೆನ್ನಾಗಿರ್ತೈತಿ ಅಂತ. ಪೂರಿ ಹಿಟ್ಟು ಇವು ಅದು ಕಲಿಸ್ಕೊಂಡಿದ್ದೀನಿ ನಾನು ಸ್ಮೂತಾಗಿ. ಸಾಗು ಮಾಡೋಕ್ಕೆ ಎರಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಎರಡು ಪೀಸ ಹಸಿ ಶುಂಠಿ ತಂದಿದ್ದೀನಿ, ಒಂದು ಟೊಮೆಟೊ ತಂದಿದ್ದೀನಿ, ಎರಡು ಬೆಳ್ಳುಳ್ಳಿ ತಂದಿದ್ದೀನಿ, ಸಾಂಬಾರು ಸೊಪ್ಪ ಹಾಕ್ತಾಯಿದ್ದೀನಿ, ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ, ಎರಡು ಮೆಣಸು ಹಾಕ್ತಾಯಿದ್ದೀನಿ. ಇವಾಗ ರುಬ್ಬಕ್ಕೆ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಯಂದು ಕೂಟಿಗೆ ರುಬ್ತೀನಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ, ಇದನ್ನೆಲ್ಲ ಅದ ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ತುಳ್ತೈತಿ ಅಂತ ಮೊದಲೇ ಉಪ್ಪು ಹಾಕ್ತೀನಿ ನಾನು. ನೆನೆಸಿದ್ದೀನಿ ರಾತ್ರಿನಲ್ಲೇ, ಇವಾಗ ಹಾಕ್ತಾಯಿದ್ದೀನಿ. ಊಟ ಮಾಡೋದಾದ್ರೆ ಈ ಥರ ಮಾಡ್ಕೊಂಡು ತಿಂದರೆ ಪೂರಿ ಚೆನ್ನಾಗಿರ್ತೈತಿ ಅಂತ ನಾನು ಇದೇ ಥರ ಮಾಡೋದು ಊಟ. ತರಕಾರಿ ಹಾಕ್ತಾಯಿದ್ದೀನಿ ನೋಡಿ, ಖಾರ ಪುಡಿ ಹಾಕ್ತಾಯಿದ್ದೀನಿ, ಎರಡು ಚಮಚ ಸಾಂಬಾರು ಪುಡಿ ಹಾಕ್ತೀನಿ, ಕಾಯಿ ರುಬ್ಕೊಂಡಿರೋದ ಹಾಕ್ತಾಯಿದ್ದೀನಿ. ಇಷ್ಟು ಉಪ್ಪು ಹಾಕಿದ್ದೀನಿ, ಇವಾಗ ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಮುಚ್ಚುಳ ಹಾಕ್ತಾಯಿದ್ದೀನಿ. ಎರಡು ವಿಷಲಿಗೆ ನಾನು ತೆಗಿತೀನಿ ನೋಡಿ. ಇಷ್ಟು ಇಷ್ಟು ಹಿಟ್ಟು ತಂದಿದ್ದೀನಿ. ಇವಾಗ ಹಪ್ಳು ಪ್ರೆಷಲ್ಲಿ ಈ ಥರ ಮಾಡ್ತಾಯಿದ್ದೀನಿ ನಾನು. ಇವಾಗ ತೆಗಿತಾ ಇದ್ದೀನಿ ಪೂರಿಯ. ರೆಡಿ ಐತೆ, ಪೂರಿ ರೆಡಿ ಆಗೈತೆ, ಸಾಗು ರೆಡಿ ಆಗೈತೆ. ತಿನ್ನೋಣ ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.